ನನ್ನ ಎಲ್ಲ ಪ್ರಿಯ ವಿದ್ಯಾರ್ಥಿಗಳಿಗೆ ಸ್ವಾಗತ. ಸೊ ಇಂದು ನಾನು ಭಿನ್ನರಾಶಿಗಳನ್ನು ಕೂಡುವುದು ಯಾವ ರೀತಿ ಕೂಡೋದು ಅನ್ನೋ ಒಂದು ಲೆಕ್ಕನ ಹೇಳ್ಕೊಡ್ತೀನಿ. So first one by four plus three by six ಅಂತ ತಗೊಂಡ್ರೆ ಮೊದಲು ನಿಮಗೆ ಲಾಸಹ ಮಾಡೋಕೆ ಗೊತ್ತಿರಬೇಕು. ಸೊ ಯಾವುದನ್ನು ಲಾಸಹ ಮಾಡ್ಕೋಬೇಕು ಅಂದರೆ ನಾಲ್ಕು ಮತ್ತು ಆರಕ್ಕೆ ನೀವು ಲಾಸಹನ ಕಂಡುಹಿಡ್ಕೊಬೇಕು. ಸೊ ಯಾವಾಗಲೂ ಚಿಕ್ಕ ಮಗ್ಗಿಯಿಂದ ಹೋಗಬೇಕು ನಾವು. ಎರಡು, ಎರಡು ಎರಡಲಿ ನಾಲ್ಕು, ಎರಡು ಮೂರಲಿ ಆರು, ಸೊ ಎರಡು ಒಂದ್ಲಿ ಎರಡು, ಸೊ ಎರಡರಿಂದ ಮೂರು ಭಾಗ ಆಗಲ್ಲ ಹಾಗೆ ಬರ್ಕೋತೀನಿ. ಸೊ ಮೂರು ಒಂದ್ಲಿ ಒಂದಿದೆ ಒಂದು, ಮೂರು ಒಂದ್ಲಿ ಒಂದು. ಸೊ ಇಲ್ಲಿಗೆ ಬೇಕಾದ್ರೆ ನಿಲ್ಲಿಸ್ಬೋದು ನೀವು, ಅಥವಾ ನೀವು ಪೂರ್ತಿ ಎಲ್ಲನೂ ಭಾಗ ಮಾಡ್ತೀನಿ ಅಂದರೆ ಎರಡು ಎರಡು ಮೂರು. ಸೊ ಈಗ ಇದನ್ನು ಈ ಎರಡು ಇಂಟು ಎರಡು ಇಂಟು ಮೂರು. ಸೊ ಇಲ್ಲಿ ಎರಡು ಎರಡನ್ನು ಗುಣಾಕಾರ ಮಾಡಿದ್ರೆ ಎರಡು ಎರಡಲಿ ನಾಲ್ಕು, ಇಲ್ಲಿ ಮೂರಿದೆ, ಅದನ್ನು ಹಂಗೆ ಕ್ಯಾರಿ ಮಾಡ್ತೀನಿ, ಮುಂದೆ ಒರೆಸ್ತೀನಿ. ಸೊ ನೆಕ್ಸ್ಟು ನಾಲ್ಕು ಇಂಟು ಮೂರು, ನಾಲ್ಕು ಮೂರಲಿ ಹನ್ನೆರಡು. ಸೊ ಅಲ್ಲಿಗೆ ನನಗೇನಾಯಿತು, ಲಾಸ ಸಿಕ್ತು. ಸೊ ನೆಕ್ಸ್ಟು ಒಂದು ಬೈ ನಾಲ್ಕು ಪ್ಲಸ್ ಮೂರು ಬೈ ಆರು ಇದೆಯಲ್ಲ, ಸೊ ಅದನ್ನು ಈ ಲಾಸಹದಿಂದ ಏನು ಮಾಡಬೇಕು, ಗುಣಾಕಾರ ಮಾಡಬೇಕು. ಒಂದು ಬೈ ನಾಲ್ಕು ಇಂಟು ಹನ್ನೆರಡು, then ಮೂರು ಬೈ ಆರು ಇಂಟು ಹನ್ನೆರಡು. ಸೊ ಇಲ್ಲಿ ನಾಲ್ಕು ಒಂದ್ಲಿ ನಾಲ್ಕು ಮೂರಲಿ ಹನ್ನೆರಡು. ಸೊ ಇಲ್ಲಿ ಭಾಗ ಆಗುತ್ತೆ, ನಾಲ್ಕು ಒಂದ್ಲಿ ನಾಲ್ಕು ಮೂರಲಿ ಹನ್ನೆರಡು, ಮೂರು ಇಂಟು ಒಂದು ಮೂರು ಒಂದ್ಲಿ ಮೂರು. ಸೊ ಅದೇ ರೀತಿ ಇಲ್ಲೂ ಕೂಡ ಆರು ಒಂದ್ಲಿ ಆರು ಎರಡಲಿ ಹನ್ನೆರಡು, ಸೊ ಮೂರು ಇಂಟು ಎರಡು ಮೂರು ಎರಡಲಿ ಆರು. ಸೊ ಇದಾದಮೇಲೆ ನಾವೇನು ಮಾಡಬೇಕು, ಇಲ್ಲಿ ಲಾಸಹ L C L C M ಲಾಸಹನ ಕಂಡುಹಿಡಿದೀವಿ, ಹನ್ನೆರಡು ಬಂದಿದೆ. ಸೊ ಹನ್ನೆರಡನ್ನು ನಾವೇನು ಮಾಡಬೇಕು, ಛೇದದಲ್ಲೇ ಬರ್ಕೊಬೇಕು. ಅಂಶದಲ್ಲಿ ಒಂದು ಬೈ ನಾಲ್ಕಕ್ಕೆ ನನಗೆ ಎಷ್ಟು ಬಂದಿದೆ, ಮೂರು ಬಂದಿದೆ. ಸೊ ಅದೇ ರೀತಿ ಮೂರು ಬೈ ಆರಕ್ಕೆ ಅಂಶದಲ್ಲಿ ಎಷ್ಟು ಬಂದಿದೆ, ನನಗೆ ಆರು ಬಂದಿದೆ. ಸೊ ಇಲ್ಲಿ ಗುಣ ನಾವು ಕೂಡ ಮಾಡ್ತಾ ಇರೋದ್ರಿಂದ ನಾವೇನು ಮಾಡಬೇಕು, ಇಲ್ಲಿ ಪ್ಲಸ್ ಚಾರ್ಜನ್ನ ಹಾಕೊಬೇಕು, ಪ್ಲಸ್ಸನ್ನು ಹಾಕೊಬೇಕು. ಸೊ ಇವಾಗ ಆರು ಪ್ಲಸ್ ಮೂರು ಎಷ್ಟು ಬರುತ್ತೆ ನಮಗೆ, ಒಂಬತ್ತು ಡಿವೈಡೆಡ್ ಬೈ ಹನ್ನೆರಡು, ಛೇದದಲ್ಲಿ ಹನ್ನೆರಡು ಬರುತ್ತೆ. ಸೊ ಇದನ್ನು ಭಾಗ ಮಾಡೋದು ನೋಡಿ, ಇದನ್ನು ಪುನಃ ನಾವು ಸುಲಭ ರೂಪಕ್ಕೆ ತರ್ಬೋದು. ಮೂರು ಮೂರಲಿ ಒಂಬತ್ತು, ಮೂರು ನಾಲ್ಕಲಿ ಹನ್ನೆರಡು, ಸೊ ಮೂರು ಬೈ ನಾಲ್ಕಾಗುತ್ತೆ. ಸೊ ಅದೇ ರೀತಿ ಇನ್ನೂ ಒಂದು ಲೆಕ್ಕನ ನೋಡೋದಾದರೆ ಮೂರು ಬೈ ನಾಲ್ಕು ಪ್ಲಸ್ ಒಂದು ಬೈ ಮೂರು. ಸೊ ಎರಡನೇ ಲೆಕ್ಕ ನೋಡೋದಾದರೆ ಸೊ ಫಸ್ಟ್ ಏನು ಮಾಡ್ತೀವಿ, ಇವಾಗ ಲಾಸಹನ ಐಡೆಂಟಿಫೈ ಮಾಡ್ತೀವಿ. ಸೊ ಲಾಸಹ ಯಾವುದ್ಯಾವುದಕ್ಕೆ ತಗೋಬೇಕು, ಛೇದದಲ್ಲಿ ಯಾವ ಅಂಕೆಗಳಿದ್ದಾವೆ ಅದಕ್ಕೆ ನಾವೇನು ಮಾಡಬೇಕು, ಲಾಸಹನ ಕಂಡುಹಿಡಿಬೇಕು. ಸೊ ಮೊದಲು ಚಿಕ್ಕ ಮಗ್ಗಿಯಿಂದ ಹೋಗಬೇಕು ನಾವು. ಎರಡು, ಎರಡು ಎರಡಲಿ ನಾಲ್ಕು, ಸೊ ಮೂರು ಭಾಗ ಆಗಲ್ಲ ಎರಡರಿಂದ, ಸೊ ಮೂರನ್ನ ಹಾಗೆ ಬರ್ಕೋತೀನಿ. ಸೊ ನೆಕ್ಸ್ಟು ಎಗೇನ್ ಎರಡು ಓನ್ಲಿ ಎರಡು, ಸೊ ಮೂರು ಭಾಗ ಆಗಲ್ಲ, ಮೂರನ್ನ ಹಾಗೆ ಬರ್ಕೋತೀನಿ. ಸೊ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ಬೋದು ನೀವು, ಅಥವಾ ಪೂರ್ತಿ ಡಿವೈಡ್ ಮಾಡ್ತೀನಿ ಅಂದರೆ ಎಗೇನ್ ಇನ್ನೂ ಒಂದು ಸ್ಟೆಪ್ ಹೋಗಿ ಮೂರರಿಂದ ಭಾಗ ಮಾಡ್ತೀನಿ, ಒಂದು ಮೂರೊಂದ್ಲಿ ಮೂರು. ಸೊ ಈ ಅಂಕಿಗಳನ್ನ ನಾವೇನು ಮಾಡಬೇಕು, ಗುಣಿಸ್ಕೊಬೇಕು. ಎರಡು ಇಂಟು ಎರಡು ಇಂಟು ಮೂರು, ಎರಡು ಇಂಟು ಎರಡು ಇಂಟು ಮೂರು. ಸೊ ಎರಡು ಎರಡಲಿ ನಾಲ್ಕು, ಮೂರನ್ನ ಹಾಗೆ ಬರ್ಕೋತೀನಿ. ಸೊ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾಲ್ಕು ಮೂರಲಿ ಹನ್ನೆರಡು. ಸೊ ಲಾಸಾಹ ಎಷ್ಟು, ಲಾಸಾಹ ಹನ್ನೆರಡು, ಲಾಸಾಹ ಹನ್ನೆರಡು. ಸೊ ಇದು ಕೂಡ ಇಲ್ಲಿ ಲಾಸಾಹ.
ಲಾಸಹ ಹನ್ನೆರಡು. ಸೊ ಇವಾಗ ಈ ಲಾಸಹ ಹನ್ನೆರಡು ಬಂತಲ್ಲ, ಸೊ ಈಗ ಮೂರು ಬೈ ನಾಲ್ಕು ಇಂಟು ಹನ್ನೆರಡು. ನೆಕ್ಸ್ಟು ಒಂದು ಬೈ ಮೂರಿದೆ, ಒಂದು ಬೈ ಮೂರು ಇಂಟು ಹನ್ನೆರಡು. ಸೊ ಇವಾಗ ಇಲ್ಲಿ ಡಿವೈಡ್ ಮಾಡಬೇಕು ಹನ್ನೆರಡನ್ನ, ನಾಲ್ಕು ಒಂದ್ಲಿ ನಾಲ್ಕು ಮೂರಲಿ ಹನ್ನೆರಡು. ಸೊ ಮೂರು ಇಂಟು ಮೂರು, ಇಲ್ಲಿ ಇಂಟು ಇರೋದ್ರಿಂದ ಮಲ್ಟಿಪ್ಲಿಕೇಶನ್ ಸಿಂಬಲ್ ಇರೋದ್ರಿಂದ ಗುಣಾಕಾರ ಮಾಡಬೇಕು. ಮೂರು ಇಂಟು ಮೂರು, ಮೂರು ಮೂರು ಒಂಬತ್ತು. ಸೊ ಅಗೇನ್ ಇಲ್ಲಿ ಬಂದರು ಡಿವೈಡ್ ಮಾಡ್ತೀರಾ, ಮೂರು ಒಂದ್ಲಿ ಮೂರು ನಾಲ್ಕಲಿ ಹನ್ನೆರಡು. ಸೊ ನಾಲ್ಕು ಇಂಟು ಒಂದು ನಾಲ್ಕು ಒಂದ್ಲಿ ನಾಲ್ಕು, ಗುಣಾಕಾರ ಮಾಡ್ತೀರಾ. ಸೊ ಇಲ್ಲಿಗೆ ಈ ಸ್ಟೆಪ್ ಮುಗೀತು. ಸೊ ನೆಕ್ಸ್ಟ್ ಏನು ಮಾಡ್ತೀರಾ, ಈ ಲಾಸಾಹ ಬಂದಿರತಕ್ಕಂಥ ಲಾಸಾಹನ ಛೇದದಲ್ಲಿ ಬರ್ಕೋತೀರಾ. ಸೊ ಈ ಮೂರು ಬೈ ನಾಲ್ಕು ಇಂಟು ಹನ್ನೆರಡು ಮಾಡಿದಾಗ ನನಗೆ ಒಂಬತ್ತು ಬಂತು. ಪ್ಲಸ್ ಪ್ಲಸ್ ಏನಕ್ಕೆ ಬರ್ಕೋತೀರಾ ಸರ್ ಅಂತ ಅಂದರೆ, ಇಲ್ಲಿ ನಾವು ಮಾಡ್ತಾ ಇರೋದು ಕೂಡೋದು, ಭಿನ್ನರಾಶಿಗಳನ್ನ ಕೂಡೋದು. ಸೊ ಆ ಭಿನ್ನರಾಶಿಗಳನ್ನ ಕೂಡೋದ್ರಿಂದ ನಾವೇನು ಮಾಡ್ತೀವಿ, ಮೂರು ಸಾರಿ ಇಲ್ಲಿ ಒಂಬತ್ತು ಬಂದಿತ್ತು. ಸೊ ಮೂರು ಬೈ ನಾಲ್ಕು ಇಂಟು ಹನ್ನೆರಡು ಮಾಡಿದಾಗ ಒಂಬತ್ತು, ಒಂದು ಬೈ ಮೂರು ಇಂಟು ಹನ್ನೆರಡು ಮಾಡಿದಾಗ ನಾಲ್ಕು ಬಂತು. ಸೊ ನಾಲ್ಕನ್ನು ಹಾಕ್ತೀನಿ. ಸೊ ಒಂಬತ್ತು ಪ್ಲಸ್ ನಾಲ್ಕು ಎಷ್ಟಾಯಿತು, ಹದಿಮೂರು ಡಿವೈಡೆಡ್ ಬೈ ಹನ್ನೆರಡು. ಸೊ ನೆಕ್ಸ್ಟ್ ಸುಲಭ ರೂಪಕ್ಕೆ ತರಬೇಕು ಅಂತಂದರೆ ಇಲ್ಲಿ ಯಾವುದೇ ಮಗ್ಗಿಯಿಂದ ಇವೆರಡು ಅಂಕೆಗಳು ಭಾಗ ಆಗಲ್ಲ. ಸೊ ಅದಕ್ಕೆ ಹದಿಮೂರು ಬೈ ಹನ್ನೆರಡು ಇದೇ ನಾವು ಸುಲಭ ರೂಪ ಅಂತ ಹೇಳ್ತೀವಿ. ಸೊ ಇನ್ನೊಂದು ಲೆಕ್ಕನ ನೋಡೋದಾದರೆ ವಿದ್ಯಾರ್ಥಿಗಳೇ, ಎರಡು ಬೈ ಆರು ಪ್ಲಸ್ ಮೂರು ಬೈ ಎರಡು. ಸೊ ಸೇಮ್ ಫಸ್ಟ್ ಏನು ಮಾಡ್ತೀರಾ, ಲಾಸಹನ ಮಾಡ್ತೀರಾ. ಲಾಸಹ ಯಾವುದ್ಯಾವುದಕ್ಕೆ ಮಾಡ್ತೀರಾ, ಆರು ಮತ್ತು ಎರಡಕ್ಕೆ ಮಾಡ್ತೀರಾ. ಸೊ ಚಿಕ್ಕ ಸಂಖ್ಯೆಯಿಂದ ಹೋಗ್ತೀರಾ, ಚಿಕ್ಕ ಮಗ್ಗಿಯಿಂದ ಹೋಗ್ತೀರಾ. ಎರಡು ಮೂರಲಿ ಆರು, ಎರಡು ಒಂದ್ಲಿ ಎರಡು. ಸೊ ಅಗೇನ್ ಮೂರು ಒಂದ್ಲಿ ಮೂರು ಒಂದು. ಸೊ ಇಲ್ಲಿ ಬೇಗ ಬಂತು ನಮಗೆ ಎರಡು ಇಂಟು ಮೂರು ಇಂಟು ಒಂದು ಇಂಟು ಒಂದು ಮಾಡ್ಬೋದು. ಏನಕ್ಕೆ ಮಾಡಲ್ಲ ಅಂತಂದರೆ ಗೊತ್ತಿದೆ ನಿಮಗೆ, ಒಂದರಿಂದ ಯಾವುದೇ ಅಂಕಿನ ಭಾಗಿಸಿದಾಗ ಏನು ಬರುತ್ತೆ ನನಗೆ, ಆ ಅಂಕಿನೇ ಬರುತ್ತೆ. ಅಂದರೆ ಒಂದು ಇಂಟು ಒಂದು ಒಂದೇ ಆಗುತ್ತೆ. ಸೊ ಒಂದು ಇಂಟು ಮೂರು ಮೂರೇ ಬರುತ್ತೆ. ಅದಕ್ಕೆ ನಾವು ಒಂದನ್ನು ಕನ್ಸಿಡರ್ ಮಾಡಲ್ಲ, ನೀವು ಬೇಕು ಅಂದರೆ ಬರ್ಕೊಬೋದು. ಸೊ ಇವಾಗ ಇಲ್ಲೇನಾಗುತ್ತೆ, ಇವೆರಡನ್ನು ಗುಣಾಕಾರ ಮಾಡಿದಾಗ ಎರಡು ಮೂರಲಿ ಆರಾಗುತ್ತೆ. ಸೊ ಎರಡು ಮೂರಲಿ ಆರು. ನೆಕ್ಸ್ಟ್ ಏನು ಮಾಡ್ತೀರಾ, ಇಲ್ಲಿ ಎರಡು ಬೈ ಆರು ಇಂಟು ಆರು. ಸೊ ಇದು ಬಂದು ನಿಮಗೆ ಲಾಸ ಆ. ಸೊ ನೆಕ್ಸ್ಟು ಮೂರು ಬೈ ಎರಡು ಇಂಟು ಆರು. ಸೊ ಈಗ ಏನು ಮಾಡ್ತೀರಾ, ಇಲ್ಲಿ ಡಿವೈಡ್ ಮಾಡ್ತೀರಾ, ಭಾಗಾಕಾರ ಮಾಡ್ತೀರಾ, ಆರೊಂದ್ಲಿ ಆರೊಂದ್ಲಿ. ಸೊ ಇಲ್ಲಿ ಎರಡು ಒಂದ್ಲಿ ಎರಡು ಮೂರಲಿ. ಸೊ ನೆಕ್ಸ್ಟ್ ಏನು ಮಾಡ್ತೀರಾ, ಇಲ್ಲಿ ಗುಣಾಕಾರ ಎರಡು ಒಂದ್ಲಿ ಎರಡು. ಸೊ ಮೂರು ಮೂರಲಿ ಒಂಬತ್ತು. ಸೊ ಇವಾಗ ಏನು ಮಾಡ್ತೀರಾ, ಇಲ್ಲಿ ಬಂದಂತಹ ಲಾಸಾನ ಏನು ಮಾಡ್ತೀರಾ, ಛೇದದಲ್ಲಿ ಬರ್ಕೋತೀರಾ. ಸೊ ಇಲ್ಲಿ ಎರಡು ಬೈ ಆರು ಇಂಟು ಆರು ಮಾಡಿದಾಗ ನಿಮಗೆ ಎರಡು ಬಂತು, ಪ್ಲಸ್ ಇಲ್ಲಿ ಮೂರು ಬೈ ಎರಡು ಇಂಟು ಆರು ಮಾಡಿದಾಗ ಒಂಬತ್ತು ಬಂತು, ಒಂಬತ್ತನ್ನು ಬರ್ಕೋತೀರಾ. ಒಂಬತ್ತು ಎರಡು ಎಷ್ಟಾಯಿತು, ಹನ್ನೊಂದು ಪ್ಲಸ್ ಹನ್ನೊಂದು ಡಿವೈಡೆಡ್ ಬೈ ಆರು. ಸೊ ಹನ್ನೊಂದು ಡಿವೈಡೆಡ್ ಬೈ ಆರು ಏನಾಗಿರುತ್ತೆ, ಇದ್ರದ್ದು ಉತ್ತರ ಆಗಿರುತ್ತೆ. ಸೊ ಈ ಹನ್ನೊಂದು ಬೈ ಆರನ್ನ ಕನಿಷ್ಠ ರೂಪಕ್ಕೆ ತರೋಕ್ಕಾಗಲ್ವ ಅಂದರೆ ತರೋಕ್ಕಾಗಲ್ಲ. ಏನಾಗುತ್ತೆ ನಿಮಗೆ, ದಶಮಾಂಶ ಬರುತ್ತೆ, ಸಾರಿ ಹಾಂ ದಶಮಾಂಶ ರೂಪ ಬರುತ್ತೆ, ಅಂದರೆ ಡೆಸಿಮಲ್ ಪಾಯಿಂಟಲ್ಲಿ ಬರುತ್ತೆ ನಿಮಗೆ. ಆರೊಂದ್ಲಿ ಆರು ಒಂದ್ಲಿ ಅಂದರೆ ಆರು ಎರಡ್ಲಿ ಹನ್ನೆರಡು ಆಗುತ್ತೆ. ಸೊ ಸಂಪೂರ್ಣವಾಗಿ ಭಾಗ ಆಗಲ್ಲ. ಸೊ ಅದಕ್ಕೆ ನಾವೇನು ಮಾಡ್ತೀವಿ, ಇಲ್ಲಿ ಭಿನ್ನರಾಶಿ ರೂಪದಲ್ಲಿ ಇಡಬೇಕಾಗಿರೋದ್ರಿಂದ ನಾವು ಇಲ್ಲಿಗೆ ನಿಲ್ಲಿಸ್ತೀವಿ, ಕನಿಷ್ಠ ರೂಪಕ್ಕೆ ಕನ್ವರ್ಟ್ ಮಾಡೋಕ್ಕೆ ಅಂದರೆ ತರೋಕ್ಕೆ ಆಗಲ್ಲ. ಸೊ ನೆಕ್ಸ್ಟ್ ನಾಲ್ಕನೇದು. ಸೊ ನೀವೇ ಇದನ್ನು ಮಾಡಿ ನೋಡಿ ವಿದ್ಯಾರ್ಥಿಗಳೇ. ಸೊ ಮೂರು ಬೈ ಎರಡು ಪ್ಲಸ್ ನಾಲ್ಕು ಬೈ ಐದು. ಸೊ ಆ ಉತ್ತರ ಏನು ಬರುತ್ತೆ ಅಂತೇಳಿ ನೀವೀಗ ಮಾಡಿ ಹೇಳಬೇಕು.